நீ எற ஒரு ஃபோட்டோ. அட பாவி, எங்களை ஒரு ஃபோட்டோ அவங்க வருவாங்க.
ನೋಡ್ರೋ ನೋಡಿ, ನನ್ನ ಮಗಳು ಹೆಂಗೆ ಅಡ್ಡ ಬೀಳ್ತಾಳೆ. ಅಡ್ಡ ಬೀಳಕ್ಕಂದ ಫುಲ್ ಫುಲ್ ಅಡ್ಡ ಬೀಳು.
ತಂದೆಗೆ ನಮ್ಮ ಹೊಟ್ಟೆಯೊಳಗೆ ಏನಿದೆ ತಾಪತ್ರೆ ಬಿಡಿಸಿ. ಆಗ ಸ್ವಾಮಿ ಅಲ್ಲಿಗೆ ಹೋಗ್ತಾನೆ ಹಿಂಗೆ ಅಲ್ಲಿಗೆ ನಮಗೆಲ್ಲ
ಬಾಳೆಹಣ್ಣೆಲ್ಲ ಚೆನ್ನಾಯ್ತಲ್ವೇನು ಕುಶ? ಚೆನ್ನಾಗಿಲ್ವಾ? ಈಗ
ಫೋನಲ್ಲಿ ತಗೋ ಮಮ್ಮಿ, ನೋಡ್ತೀನಿ. ಅದೇ ಮಾಡ್ಕೊಂಡ್ಬಿಡ್ತೀನಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಿದ್ದೀರಾ Akkareindha kavya vlogs. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಇವತ್ತು ಸ್ವಲ್ಪ ಔಟ್ಸೈಡ್ ಹೋಗ್ತಾ ಇದ್ದೀವಿ, ನಿಯರ್ ಕೋಲಾರ ಹತ್ರ ನನ್ನ ಸಿಸ್ಟರ್ ಮನೆಗೆ ಹೋಗಿ ಅಲ್ಲಿಂದ ಹೋಗಬೇಕು. ಅಲ್ಲಿ ಏನೇನಾಗುತ್ತೆ ವೀಡಿಯೋ ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. ಕೊನೆ ತನಕ ವೀಡಿಯೋನ ನೋಡಿ. ಸೊ ಡಯಟ್ ಪ್ಲ್ಯಾನ್ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಲ್ವ, ಯಾಕೆ ಬಿಡೋದು ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಏನೋ ತಿಂದಿದ್ದೆ. ಮಧ್ಯಾಹ್ನ ಅಂದರೆ ಒಂದು 11, 11:30ಗೇನೋ ಹೋಗ್ತಿದ್ವಿ ಅಲ್ಲಿ, 12 ಓ ಕ್ಲಾಕ್ ಅನಿಸುತ್ತೆ ಮೇ ಬಿ. ಎಳ್ನೀರು ಕುಡ್ಕೊಂಡು ಹೋಗೋಣ, ಅದಕ್ಕೆ ಸ್ವಲ್ಪ ಸಬ್ಜಾ ಸೀಡೆಲ್ಲ ಹಾಕಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಅವಳು ನಂಗೆ ಬೇಕು ಬೇಕು ಅಂತಿದ್ಲು, ಕುಡ್ಸೋಕೆ ಹೋದೆ, ಕುಡಿಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಮನೆಯಿಂದ ಹೊರಡ್ತೀವಿ. 12 ಓ ಕ್ಲಾಕ್ಗೆ ಹೊರಟ್ವಿ ಅನಿಸುತ್ತೆ. ಅವ್ರು ಅಲ್ಲಿಗೆ 12ಗೆ ಬರೋಕ್ಕೆ ಹೇಳಿದ್ರು. ಕ್ಯಾಬೆಲ್ಲ ಬುಕ್ಕೇ ಆಗ್ತಿರ್ಲಿಲ್ಲ. ಸೊ ಅದಾದಮೇಲೆ ಇವಳು ಖುಷಿ ಎಲ್ಲಾದರೂ ಹೋಗೋದಂದರೆ. ನಾನು ಅಲ್ಲಿಂದ ತಂದಿದ್ದಂಥ ಐಟಮ್ಸ್ ಎಲ್ಲ ರಿಟರ್ನ್ ತೊಗೊಂಡೋಗೋದು, ಅಲ್ಲಿಂದ ಏನಾದ್ರು ತೊಗೊಂಬರ್ತಿರೋದು, ಅದೇ ಕೆಲಸ ನಮಗೆ. ಮಲ್ಗಿದಾರೆ ಅಂದ್ಬಿಟ್ರು. ಅಯ್ಯೋ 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 ಸಿಯೇ, ಅದು ಹಿಂಗೆ ಎರಡು ಕಟ್ಟೆ ಇಟ್ಕೊಂಡು ಹೆಂಗೆ ನಿಂತ್ಕೊತಾಳೆ ಗೊತ್ತಾ? ಸೇಮ್ ಸಿಂಗಾಳಿನ ಬಿಚ್ಚಿರೋದು. ಹಾಯ್ ಕಿಯಾ, ಬೇಬಿ ನೋಡ್ಕಂದ ಕಂದ ಬೇಬು, ಉಯ್ ಬೇಬಿ ಬೇಬಿ ಬೇಬಿ. ಎಲ್ಲ ಕನ್ನಡ ಕಡೆಯರೇ ಆಗೋದ್ರು. ಕಿಯಾ, ಇಲ್ಲಿ ಪಾಪು ನೋಡಿ, ಇಲ್ಲಿ ಅಯ್ಯ ಪಾಪು ನೋಡು ಕಂದ, ಅಲ್ಲಿ ಪಾಪು.
ಯಾರಪ್ಪ ಇದು? ಇವಳು ಯಾರು? ಇವಳು ಯಾರು? ಇವಳ ಹೆಸರೇನು?
ಬಿದ್ ಬಿದ್ ಹೇಳ್ತಾಳೆ ಸುಮ್ಮನೆ ಅವಳೆ. ಯಾಕಂಗೆ ಕುಡಿಬೇಕು? ಅವ್ನು ಬೇಡ, ನಾವ್ ಎತ್ಕೋತೀವಿ ಇಲ್ಲಿ. ಅಮ್ಮ ಯಾರದು? ಅವಳ ಹೆಸ್ರೇನು? ಅಯ್ಯೋ ಇದೆಲ್ಲಾನು ನೋಡ್ತೈತೆ. ಕಿಯಾ ಕಿಯಾ ಅಕ್ಕಳಿ ಅಮ್ಮ ಪಾಪನ್ ಮಾತಾಡ್ಸೋ. ಚಿನ್ನಿ ಯಾರದು? ಸಿಯಾ. ಅಯ್ಯೋ ಅವಳಿಗೆ ಏನು ಮಾತಾಡ್ಬೇಕಂತಾನೆ ಗೊತ್ತಾಗಲ್ಲ. ಹೋಗಿ
ವಾಟರ್ ಕೊಡು ಸ್ವಲ್ಪ ನಮ್ಗೆ.
ಅಯ್ಯೋ ಅಯ್ಯೋ, ಸಾಕು, ಸಮಾಧಾನ.
ಯಾರವಳು?
ಎಮ್ಮ ಯಾರು? ನೀನ್ ಬೇಡ ಹೋಗು. ನಮ್ಮ ಪಾಪು ಬೇಡ ಹೋಗು. ನೀನು ಅವ್ರ ಮನೆಗೆ ಹೋಗು, ಹೋಗು ಅವ್ರ ಮನೆಗೆ, ಆಯ್ತಾ? ಬಾಯ್.
ಹೋಗ್ತೀಯ ಅವ್ರ ಮನೆಗೆ?
ಪಾಪು ಕರ್ಕೊಂಡು ಹೋಗ್ತೀನಿ, ಈ ಪಾಪು ಕರ್ಕೊಂಡು ಹೋಗ್ತೀನಿ.
ಗೇಟ್ ಹತ್ರ ಕರ್ಕೊಂಡು.
ಆಯ್ತಾ? ಬಾಯ್. ನೋಡು, ಹೋಗ್ತೀನಿ.
ಟಾಟಾ.
ನೀನ್ ಬೇಡ, ನೀನ್ ಬೇಡ, ನೀನ್ ಬೇಡ.
ನಾ ಬಾಕಂದ ನಾನು ಎತ್ಕೋತೀನಿ ಬಾ.
ನೀನ್ ಬೇಡ ಹೋಗು, ನೀನ್ ಬೇಡ ಹೋಗು. ಹೋಗು. ಬೀಳ್ತೀಯ?
ಬಂದ್ರೆ.
ಆಂಟಿ ಎತ್ಕೋತಾಳಂತೆ.
ನಾನು ಎತ್ಕೊಳ್ಳಪ್ಪ.
ನಾ ಮನೆ ಕರ್ಕೊಂಡು ಹೋಗ್ತೀನಿ. ಪಾಪು ಮನೆ.
ನಾ ತಾಟಿ ಎತ್ತನ್ಲೋ.
ಇಲ್ಲಿ ಇಲ್ಲಿ ಪಾಪ ಮನೆ ಕರ್ಕೊಂಡು ಹೋಗ್ತೀನಿ.
ಆಯ್ತು.
ಬಾಯ್.
ಬಾಯ್ ಬಾಯ್ ಹೇಳು.
ಬೇಡ, ನೀನ್ ಹೋಗು ಅವ್ರ್ ಮನೆಗೆ. ನೀನ್ ಹೋಗು ಅವ್ರ ಮನೆಗೆ. ನೀನ್ ಹೋಗಲ್ಲ ಅಪ್ಪನ ಹತ್ರ. ಇದ್ ನೋಡಿ, ಇದ್ ನೋಡ್ತಾರೆ ಪಾಪ, ಎಲ್ಲಾರು ನೋಡ್ತೈತೆ ಅದು, ನನ್ನ ಎತ್ಕೋತಾರೆ ಅಂತ. ನೋಡಮ್ಮ, ನೀನು ಎತ್ಕೊಳ್ಳಲ್ಲಂತೆ ಅಪ್ಪ. ನಾನು ನಾನು ನಂದು ಅದಕ್ಕೇನು, ಯಾರು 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 ಎತ್ಕೊಂಡಾರ ಅಷ್ಟೇ ಸಾಕು. ಯಾರು ಎತ್ಕೊಂಡಾರ ನಿನ್ನ?
ಭಸ್ಮದ ವಾಸನೆ ಬರ್ತಾ ಉಂಟಾ?
ಹಾಯ್ ಹೇಳು. ಅಲ್ಲ, ಹಾಯ್ ಹೇಳು. ಅಲ್ಲಿ ಅಲ್ಲಿ ಹಾಯ್. ನಾನು ಕಿಸ್ಕೊಳ್ಳೋದು.
ನಾವು ಅಲ್ಲಿಗೆ ಹೋಗಿ ಅಲ್ಲಿ ಊಟ ಎಲ್ಲ ಮಾಡಿಕೊಂಡು ಎಲ್ಲರೂ ಹೊರಡೋ ಅಷ್ಟರೊಳಗೆ ಒಂದು 10-15 ಜನ ಏನೋ ಹೋಗಿದ್ವಿ ಅನಿಸುತ್ತೆ. ಇವ್ರ ಕಾರಲ್ಲಿ ನಾವೇ ನಾಲ್ಕು ಜನ ಇದ್ದಿದ್ದು. ನಮ್ಮ ಭಾವ, ನನ್ನ ತಂಗಿ, ಮಗು, ನಾನು ಮತ್ತು ಡ್ರೈವರ್ ಒಬ್ಬರು, ಅವ್ರ ಫ್ರೆಂಡೇನೆ, ಫ್ಯಾಮಿಲಿ ಥರ ಇರೋರೇ ಒಬ್ಬರು ಅವರು. ನಾವು ಗಾಡೀಲಿ ಕೂತ್ಕೊಂಡಿದ್ವಿ. ಸರಿ ಅಂತೇಳ್ಬಿಟ್ಟು ನಮ್ಮ ಪಾಡಿಗೆ ನಾವು ಒಂದು ಕಡೆ ಸೀಬೆಹಣ್ಣು ನಿಲ್ಲಿಸಿ, ನಮಗೆ ಅಂತಲ್ಲ ಎಲ್ಲರಿಗೂ ಕೊಡಿಸಿದ್ವಿ. ಆ ಸೀಬೆಹಣ್ಣನ್ನ ತಿನ್ಕೊಂಡು ಹೋಗ್ತಾಯಿದ್ದೀವಿ. ಎಷ್ಟು ದೊಡ್ಡ ದೊಡ್ಡ ಸೀಬೆಹಣ್ಣಿತ್ತು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿತ್ತು ಟೇಸ್ಟನ್ನು ಕೂಡ. ಮಧ್ಯದಲ್ಲಿ ಹಿಂಗೆ ನಿಲ್ಸೋಗ್ತಿರ್ಬೇಕು.
ಪುಪ್ಪಿ, ಏನ್ದ್ರಲ್ಲಿ ಬಂದೆ ಕಂದ? ಯಾರ ಜೊತೆ ಬಂದೆ? ಯಾರ ಜೊತೆ ಬಂದೆ? ಖುಷಿ ನೋಡು, ಖುಷಿಯಾ ಇದೆಯಾ? ಯಾಕೆ? ಇಲ್ಲಿ ಈ ಕಡೆ ಲಾಕ್ ಓಪನ್ ಮಾಡಿದ್ರು.
ಇಲ್ಲಿಂದನೇ ಕಾಣ್ತಾನೆ ನೋಡಿ ಗಣೇಶ.
ವಾ.
ಇಷ್ಟು ದೊಡ್ಡದು ಗಣೇಶ ಇಲ್ಲಿಂದನೇ ಕಾಣ್ತಾನೆ.
ಇದಕ್ಕಿನ್ನ ಬಸವನ ಗುಡಿಗಿನ್ನ ದೊಡ್ಡದಿದ್ಯಾ?
ಕೋಲಾರ ಹತ್ರ ಇರೋ ಶ್ರೀ ಕುರುಡುಮಲೆ ಗಣೇಶ ಅಂತೇಳಿ ಇದ್ರ ಹೆಸರು. ತುಂಬಾ ಹೈಟ್ ಇದೆ ಬಸವಣ್ಣ. ಇಲ್ಲಿ ಕಡಲೆಕಾಯಿ ಪರಿಷೆ ಆಗುತ್ತಲ್ಲ ಬಸವಣ್ಣ, ಅದು ವೆಡ್ತ್ ಅಗಲ ದೊಡ್ಡದಿದ್ರೆ ಇದು ಉದ್ದ ದೊಡ್ಡದಿದೆ. ಸೊ ದೇವರು ಯಾವಾಗ ಯಾವಾಗ ಯಾರನ್ನ ಎಲ್ಲಿ ಕರ್ಸ್ಕೊತಾನೆ ಅಂತ ಗೊತ್ತಿಲ್ಲ.
ಜೀವಂದು 10th exam ಇತ್ತು ಅವತ್ತಿನ. ಆವಾಗ ಮಾರ್ಕ್ಸ್ ಕಾರ್ಡ್ ಬಂದಿತ್ತು ಅವನಿಗೆ. ಸಂಕಷ್ಟಿನೂ ಕೂಡ ಇತ್ತು ಆ ಸರಿ. March may be 18th 17th may be ಇರಬೇಕು. ಆವತ್ತಿನ ದಿನ ಹೋಗಿದ್ವಿ ಪೂಜೆ ಮಾಡಿಸ್ಕೊಂಬರೋಕ್ಕೆ ಅಂತ ಹೇಳಿ. Because ನನಗೂ ಗೊತ್ತಿರಲಿಲ್ಲ ಅಲ್ವಾ, ನಾನು ಯಾವಾಗಾದರೂ ಹೋದರೆ ಎಲ್ಲಾದರೂ ಹೇಳಿ ಅಂತಿರ್ತೀನಿ. Because ನಮ್ಮ ಮನೆಯವರು ರಜೆ ಇದ್ದಾಗ ಹೋಗೋದು ನಾವು, ಅವರಾದರೆ ಎಲ್ಲಾದರೂ ಹೋಗ್ತಿರ್ತಾರೆ. ಹೋದಾಗೆಲ್ಲ ನಾವು ಬರ್ತೀವಿ ಅಂತ ಹೇಳ್ತೀವಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಪೂಜೆನೂ ಎಲ್ಲ ಕ್ಲೀನಾಗಿ ಚೆನ್ನಾಗಿ ಮಾಡಿಕೊಟ್ರು. ಎಷ್ಟು ಹೂವು ಹಾಕಿದ್ರು ಅದಕ್ಕೆ ಸಾಲದೇ ಇಲ್ಲ ಅನಿಸುತ್ತೆ. ಅಲ್ಲಿ ಎಲ್ಲರಿಗೂ ಅನೌನ್ಸ್ ಮಾಡ್ತಿದ್ರು, ಮೀನ್ಸ್ ನೆಕ್ಸ್ಟ್ ಮಂತು ಅಕ್ಷಯ ತೃತೀಯದ ಅನ್ನ ಸಂತರ್ಪಣೆ ಮಾಡ್ತೀವಿ, ಅನ್ನದಾನ. ಯಾರಾದರೂ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಟ್ಬಿಟ್ಟು ಹೋಗಿ ಅಂತ ಹೇಳ್ಬಿಟ್ಟು, ಸರಿ ಅಂತ ಹೇಳ್ಬಿಟ್ಟು ನಾನು 500 ಕೊಟ್ಟೆ. ಅವರು ಎಲ್ಲರೂ ಕೊಡೋರಷ್ಟು ಅವ್ರಿಗೆ ಎಷ್ಟಾಗುತ್ತೆ ಅಷ್ಟಷ್ಟು ಕೊಟ್ಟರು. ಅನ್ನದಾನ ಮಾಡ್ತಾರಂತೆ ಅವತ್ತು. ಸೊ ಮಕ್ಳ ಹೆಸ್ರಲ್ಲಿ ಮಾಡಿದ್ರೆ ಮಕ್ಳಿಗೂ ಒಳ್ಳೇದಾಗುತ್ತೆ, ಅನ್ನದಾನ ಮಾಡಿದ್ರೆ ದಾನ ದಾನಕ್ಕಿಂತ ಒಳ್ಳೆಯದು ಅನ್ನದಾನ ಅಂತ ಹೇಳ್ತಾರಲ್ವ, ಅದಕ್ಕೆ.
ಯಾರಪ್ಪದು? ಪಾಪ ಪಾಪ ಪಾಪ, ಇವಳೇ ಒಂದು ದೊಡ್ಡ ಪಾಪು, ಅದರಲ್ಲಿ ಇನ್ನೊಂದು ಪಾಪ ಅಲ್ಲ. ಹಿಂಗೆ ಜಾಗ ಸಿಕ್ಬಿಟ್ರಂತೂ ಏನು ಕುಣ್ದಾಡೋದೆ ಕುಣ್ದಾಡೋದು
5 ನಿಮಿಷ ಓಡಾಡಲಿ.
ಅಲ್ಲ, ಪೂಜೆ ಮಾಡಿಸಿ ಇದು ಮಾಡಿಸಿದ ತಕ್ಷಣ ಹೂವು ಗರ್ಕೆ ಎರಡು ಬಿದ್ದೋಯ್ತು.
ಮುಳಬಾಗಿಲು ಮುಗಿಸ್ಬಿಟ್ಟು
ಹಾಂ, ಇಲ್ಲಿಂದ ತೆಗಿಬೋದಾ?
ಬರಲ್ಲ ಇಲ್ಲಿಂದ ಅದು.
ನನ್ ಚೆನ್ನಾಗಿ ಬಂದಿದೆ. ಅಂದರೆ ಕುರುಡುಮಲೆ ಮೂಡುಬಾಗಿಲು, ಮೂಡಲ ಬಾಗಿಲ, ಮುಳುಬಾಗಿಲ, ಮೂಡಲ ಬಾಗಿಲ, ಮುಳುಬಾಗಿಲ ಎರಡೂ ಇದೆ. ಮೂಡಲ ಬಾಗಿಲು, ಮುಳುಬಾಗಿಲು ತಾಲೂಕು.
ಏನು ಮಾಡಿದ್ರಿ?
ಮಾತಪ್ಪ ತಂದೆ, ಅಯ್ಯೋ. ಹಾರ್ಲಿಕ್ಸ್ ಗಣೇಶ ಹಂಗಂದ್ರೆ?
ಹಾರ್ಲಿಕ್ಸ್ ಕುಡಿದು ಕುಡಿದು ನಲ್ಲ ಚೆನ್ನಾಗಿ.
ಅದೇ ರೋಡಲ್ಲಿ ಡೆಡ್ ಎಂಡ್ ಬಂದರೆ ಸೋಮೇಶ್ವರ ಮತ್ತು ಕ್ಷಮದಾಂಬ ಅಂತ ಒಂದು ದೇವಸ್ಥಾನ ಇದೆ ಚಿಕ್ಕದು, ಅಲ್ಲಿ ಕೂಡ ಬಂದ್ವಿ. ಇಲ್ಲಿ ಒಂದು ಸೆಂಟೆನ್ಸ್ ಹೇಳ್ತಾರೆ, ತುಂಬ ಚೆನ್ನಾಗಿದೆ, ಕೇಳಿಸ್ಕೊಳ್ಳಿ.
ಚಿನ್ನಿ, ಇಲ್ಲಿ ತೀರ್ಥ ಇಸ್ಕೋ, ತೀರ್ಥ ಇಸ್ಕೋ.
ನೀರು ಕುಡಿತೀಯ?
ಬೀಗ ಹಾಕಿ, ಬೀಗ ಹಾಕ್ಬಿಟ್ಟಿದೆ.
ಇಸ್ಕೋ ಕಂದ, ಹಾಕಿ ಹಾಕಿ ಹಂಗೆ. ಹಾಂ, ಹೆಂಗೆ ಮಾಡು ಕುಡಿಯ. ಹಾಂ, ಆಮೇಲೆ ಒರ್ಸ್ಕೊಳ್ಳೋದು ಹೆಂಗೆ? ತಲೆಗೆ ತಲೆಗೆ ಒರ್ಸ್ಕೋ, ಹಿಂಗೆ ಒರ್ಸ್ಕೋ, ಹಿಂಗೆ ಹಿಂಗೆ ಒರ್ಸ್ಕೋ. ನೋಡ್ರೋ, ನೋಡಿ ನನ್ನ ಮಗಳು ಹೆಂಗೆ ಅಡ್ಡ ಬೀಳ್ತಾಳೆ. ಅಡ್ಡ ಬೀಳಕ್ಕಂದ, ಫುಲ್ ಫುಲ್ ಅಡ್ಡ ಬೀಳು.
ಪಾದ ಎಲ್ಲಿರುತ್ತಂದ್ರೆ ನೋಡಿ, ಪಾದ ಇಲ್ಲಿದೆ ನೋಡಿ, ತೋರಿಸಿದ್ದಾರೆ.
ಈ ಜಾಗದಲ್ಲಿ.
ಈ ಬಲ್ಪೇಟ ಮಟ್ಟ ಇಲ್ಲಿಂದ ನಮಸ್ಕಾರ ಮಾಡಿದ್ರೆ ನಮಗೆ ಫಲ ಸಿಕ್ಕೋದು.
ವಿಜಯ.
ಮಧ್ಯದಲ್ಲಿ ನಂದಿ ಇರೋದು, ಪಾದ ಮಧ್ಯದಲ್ಲಿ. ನಂದಿಗೆ ಹಣೆ ಒಳಗೆ ಶಿವಲಿಂಗ ನೋಡಿ ಇದೆ. ಕಿವಿ ಒಳಗೆ ಓಂ ನಮಃ ಶಿವಾಯ ಅಂತ ಹೇಳಬೇಕು. ಆಗ ನಂದಿಗೆ ನಮ್ಮ ಹೊಟ್ಟೆಯೊಳಗೆ ಏನಿದೆ ತಾಪತ್ರಯಗಳು. ಆಗ ಸ್ವಾಮಿ ಅಲ್ಲಿಗೆ ಹೋಗ್ತಾನಂತೆ ಹಿಂಗೆ, ಅಲ್ಲಿಗೆ ನಮಗೆಲ್ಲ ಸಹಾಯ ಮಾಡೋಕ್ಕೆ.
Nice of the story. So ಅವ್ರು ಏನು ಮಾಡ್ತಾರೆ, ಇವ್ನು ಮಾಡಬೇಕು.
ಮ್ಯಾಚ್ ಮಾಡಕ್ ಮಾಡ್ಕೊಂಡ್ ಬಂದಿರೋದು ಇಬ್ರು. ಚೆನ್ನಾಗಿದೆ ಮಾತ್ರ ದೇವಸ್ಥಾನ.
ದೇವಸ್ಥಾನ ಚೆನ್ನಾಗಿತ್ತು, ದೇವ್ರು ಚೆನ್ನಾಗಿದಾವಲ್ವಾ ಎಲ್ಲ. ಏನು ಗೊತ್ತಾ, ಬೆಂಗಳೂರು ಕಡೆ ಹೂವಲ್ಲೇ ಅಲಂಕಾರ ಮಾಡಿ ಮಖನೇ ಕಾಣಿಸ್ದಂಗೆ ಮಾಡಿರ್ತಾರೆ.
ಇಲ್ಲಿ ಸಂಜೆ ಟೈಮ್ ಬಂದ್ರೆ ಟೈಮ್ ಪಾಸ್ ಮಾಡೋದು.
ಹಾಂ, ತಣ್ಣಗಿರುತ್ತಲ್ಲ ಕಲ್ಲು. ಇವಾಗ ಏನು ಬಿಸಿ ಇರುತ್ತೆ. ಅಲ್ಲಿ ಬೆಂಗಳೂರಲ್ಲೆಲ್ಲ ಎಲ್ಲೇ ಹೋದರೂ ಹೂವಿನಲ್ಲೇ ಅಲಂಕಾರ ಮಾಡಿ ನೋಡೋಕ್ಕೆ ಚೆನ್ನಾಗಿ ಕಾಣಿಸಲ್ಲ ಮುಖ ಎಲ್ಲ. ಇಲ್ಲೇನಿದೆ? ಪ್ರದಕ್ಷಿಣೆ ಅಲ್ಲ, ಮತ್ತೆ ಹೆಂಗಿದ್ರು ಹೋಗ್ಬೇಕಲ್ಲ. ಹ್ಞೂ, ಬೆಟ್ಟದ ಇದು ರೌಂಡು.
ಇದು ನೋಡು, ನಮ್ಮ ಪಾರ್ವತಮ್ಮ ಬೆಟ್ಟ ನೆನ್ಪು.
ಎತ್ಕೊಂಬತ್ತಾವ್ರೆ.
ಬನ್ನಿ.
ತಾಯಿ ನಮ್ಮಮ್ಮ ಕಾಪಾಡು.
ಕೈ ಮುಗಿತಂದ.
ಕುಂಕುಮ ಇಟ್ಕೊಳಕ್ಕೆ.
ಅವರು ಭಜನೆ ಮಾಡ್ತಾರೆ.
ಭಾಗ್ಯದ ಲಕ್ಷ್ಮೀ ಬರ ಮಾಡಿ.
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ಮನೆಗೆ ಭಾಗ್ಯದ.
ಸಂಧ್ಯಾ ಮಣಿ ಮಾಮು ತರ್ಪಣ ಕೊಡ್ತಾರೆ ಸಂಧ್ಯಾ
ಅದಕ್ಕೆ ನಾನು ಮರ್ಚಾಕ್ಬಿಡ್ತೀನಿ. ಅಲ್ಲಲ್ಲ, ಮೇಲಕ್ಕೆ ಮೇಲಕ್ಕೆ ಹಾಕಿ. ಅಲ್ಲಲ್ಲ, ಅದನ್ನೆಲ್ಲಪ್ಪ, ಕೂದ್ಲು ಹಂಗೆ ಬಿಡಿ. ಅಲ್ಲ, ಕೂದ್ಲು ಹಂಗೆ ಬಿಟ್ಟು. ಹಾಂ ಹಾಂ, ಹೆಂಗೋ ಒಂದು ಹಾಕಿರಿ ಅತ್ಲಾಗಿ. ಅಮ್ಮ ನೆಲ. ಏನು ಹೆಸರು ಒಂದು? ಅವನ ಹೆಸರೇನು ಕಂದ? ಕಂದಮ್ಮ.
ಏನ್ ಹೆಸರು ಅವನ ಹೆಸರು?
ಕೌಸ್ತುಬಾ, ಕೌಸ್ತು.
நீ யாரோ ஒரு ஃபோட்டோ. அட பாவி, எங்களை ஒரு ஃபோட்டோ அவங்க வருவாங்க.
ஏய் இப்படி வாடா கிரி, இப்படி இப்படி இந்த சைடு வா, அப்ப ஃபுல் கவர் ஆகும்.
இப்படி வாடா.
ನೋಡಿ ತಗೊಳ್ಳಿ. ಯಾರಪ್ಪ ಅದು ತೆಗಿಯಪ್ಪ.
ಇವರೇ ಮೇನ್ ಅಟ್ರಾಕ್ಷನ್ ಮಾಮಿ ಇವರೇ ಮಾಮಿ ಅಲ್ಲ ಕಂದ? ಏನಿದೆ ಕಂದ ಅಲ್ಲಿ? ಬೋಬೋ ಇದೆಯಾ? ಹೋಗಂಗಿಲ್ಲ, ಕಾಲು ಚುಟ್ಟ ಆಗುತ್ತೆ.
ಆಯ್ತಪ್ಪ.
ಆಯ್ತು, ನೀನ್ ಬಾ.
உட்கார்றா அப்படியே.
ಸಾಕು ಸಾಕು. ಅಯ್ಯ ಅಯ್ಯ, ಏನೋ ಅದು ಸೌಂಡು? ಮಮ್ಮಿ ಬಾಯ್.
ಇಲ್ಲೊಂದು ವಿಂಡೋ ಇದೆ ಔಟ್ಸೈಡಿಂದ. ಆ ವಿಂಡೋ ಒಂದು ಡೈಮಂಡ್ ಶೇಪಲ್ಲಿದೆ, ಅಲ್ಲಿ ದೇವರು ಕಾಣುತ್ತೆ. ಸೊ ಆವಾಗಲೇ ಸ್ಟೋರಿ ಹೇಳ್ತಿದ್ರಲ್ವ ಅದ್ರದ್ದು, ಇಲ್ಲಿಂದ ಹಿಂಗೆ ನೋಡಿ ಅಲ್ಲಿ ಹೋಗಿ ನೋಡಿದ್ರೆ ಒಳ್ಳೇದಾಗುತ್ತೆ, ನಮ್ಮ ಕಷ್ಟಗಳೇನೇ ಇದ್ರೂ ಪರಿಹಾರ ಕೊಡ್ತಾರೆ ದೇವರಂತ.
ದೇವ್ರು ಓಪನ್ ಇದೆಯಾ? ಅಲ್ಲ, ಕ್ಲೋಸ್ ಮಾಡಿದ್ರೆ ಆ ಥರ ಡೋರು.
ಫಂಕ್ಷನ್ ಆಗಿತ್ತೇನಾ? ಏನೆಲ್ಲ ಒಂದೊಂದು ದಿಕ್ಕಲ್ಲಿ ಕೂತೀರಾ? ಹೋಗ್ ಬಂದ್ರಾ? ಹೋಗ್ ಬಂದ್ರಾ? ನಾವು ಪೆಟ್ರೋಲ್ ಹಾಕ್ಸಕ್ ಹೋಗಿದ್ದು.
ಇಲ್ಲೂ ಅಷ್ಟೇ ಆಂಜನೇಯ ತುಂಬ ಚೆನ್ನಾಗಿತ್ತು ಆ್ಯಂಡ್ ಅಲಂಕಾರನೂ ಕೂಡ ಚೆನ್ನಾಗಿ ಮಾಡಿದರು. ವಿಡ್ತ್ ವೀಡಿಯೋನ ತೊಗೊಳಕ್ಕಾಗಲ್ಲ, ಲೆಂತ್ ವೀಡಿಯೋನ ತೊಗೊಂಡು ನಾನು ಈ ಥರ ಪೋಸ್ಟ್ ಮಾಡಿರ್ತೀನಿ. ಅದಾದಮೇಲೆ ಅಲ್ಲೇ ಶ್ರೀನಿವಾಸ ಅಥವಾ ವೆಂಕಟೇಶ್ವರ ಎರಡೂ ಒಂದೇ ಅನಿಸುತ್ತೆ ಹೆಸರು. ಅಲ್ಲಿ ಒಂದು ಸ್ಟ್ಯಾಚು ಇತ್ತು, ಅಂದರೆ ದೇವ್ರದ್ದು. ಅಲ್ಲೂ ಕೂಡ ಎಲ್ಲ ಪೂಜೆ ಎಲ್ಲ ಚೆನ್ನಾಗಿ ಮಾಡಿದರು. ಅಲ್ಲೂ ಕೂಡ ಅದರೊಳಗಡೆನೆ ಎರಡೂ ಒಂದೇ ಹೆಸರು, ಶ್ರೀನಿವಾಸ ಮತ್ತು ವೆಂಕಟೇಶ್ವರ ಅಲ್ವಾ, ಅಲ್ಲಿದ್ದಿತ್ತು. ಏನು ಕಂದ, ಏನಮ್ಮ?
ಇಶೇನು ಕಂದ? ಅಯ್ಯೋ, ಓಡೋದು ಅವೇ ಅವೇ ಓಡೋದು.
ಮತ್ತು ಅಲ್ಲಿ ಔಟ್ಸೈಡಲ್ಲಿ ಪುರಿ ಮಾಡ್ತಾಯಿದ್ರು. ಈ ಥರ ಪುರಿ ಇಟ್ಕೊಂಡಿರ್ತಾರಲ್ಲ, ಟೇಸ್ಟಿಯಾಗಿರುತ್ತೆ ಪುರಿ ಅಂತ ಹೇಳ್ಬೋದು. ಎಲ್ಲ ಒಂದು ಕಾರಿಗೆ, ಆ ಕಾರಿಗೆ ಒಂದು ಕಾರಿಗೆ, ಎರಡು ಕಾರಲ್ಲಿ ಹೋಗಿದ್ದೆ. ಒಂದು ಇನೋವಾ, ಒಂದು ನಮ್ಮದೇ ನಮ್ಮ ಸಿಸ್ಟರ್ ಅವ್ರ ಕಾರ್ದು. ಆ ಕಡೆಗೂ ಈ ಕಡೆಗೂ ಹಾಕ್ಕೊಂಡು ತಿನ್ಕೊಂಡು ಹೋಗಿದ್ದೆ ಹೋಗಿದ್ದು ಅರ್ಧ ದಾರಿ. ಚೆನ್ನಾಗಿತ್ತು ಟೇಸ್ಟಿಯಾಗಿ. ಇವರೆಲ್ಲರ ಜೊತೆ ಹೋದರೆ ನನ್ನ ಮಗಳನ್ನ ಎತ್ಕೊಳ್ಳೋದೇ ತಪ್ಪುತ್ತೆ, ಎಲ್ಲರೂ ಎತ್ಕೊಂಡ್ಬಿಡ್ತಾರೆ. ಎಲ್ಲರೂ ನಡೆಯುವಾಗ ಮಾಡುವಾಗ ಎಲ್ಲ. ಆ ಕಾರಲ್ಲಿ ಸ್ವಲ್ಪ ಹೊತ್ತು, ಈ ಕಾರಲ್ಲಿ ಸ್ವಲ್ಪ ಹೊತ್ತು ಇರ್ತಿದ್ಲು. ಮಕ್ಕಳೆಲ್ಲ ಇದ್ವಲ್ಲ ಅಲ್ಲಿ. ನನ್ನ ಮಗಂಗೆ ಎಕ್ಸಾಮ್ ಇತ್ತು ಅಂತೇಳಿ ಬಂದಿರಲಿಲ್ಲ, ನೆಕ್ಸ್ಟ್ ಡೇ ಎಕ್ಸಾಮ್ ಇತ್ತು ಅಂಥೇಳಿ. ಅವನು ಸೆಕೆಂಡ್ PU ಅಲ್ವಾ. ನಮ್ಮ ಫ್ಯಾಮಿಲಿನೇ ಹೋದಾಗ ನಾನು ಒಬ್ಬಳೇ ಕ್ಯಾರಿ ಮಾಡಬೇಕು, ಅದೇ ಒಂಥರ ಬೇಜಾರಾಗುತ್ತೆ.
ಅಪ್ಪು, ಯಾರು ಕರಿತಿರೋದು?
ಹೆಂಗ್ ನೋಡ್ತಾ ಇದ್ ಗೊತ್ತಾ?
ಕಂದ, ಯಾರು ಯಾರು ನೋಡ್ತಾ ಇರೋದು ಕಂದಮ್ಮ? ಹೆಂಗ ನೋಡ್ತೈತ್ ನೋಡಲ್ಲಿ.
ಒಳಗೆ ನಗು.
ಯಾರು ಕರಿತಿರೋದ್ ಕಂದ?
ಮಂಗನಮ್ಮ.
ಚಿನ್ನಿ, ಏಯ್ ಕಳ್ಳಿ ಕಳ್ಳಿ, ಇವಳೆ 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 ಕಳ್ಳಿ. ಅದು ಮನೆಗಡೆ ನೋಡಿ ಎಷ್ಟು ಅಸಹ್ಯವಾಗಿ ನಡುತ್ತೆ. ಇವಳೆ ಇವಳೆ ಕಳ್ಳಿ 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 ಇವಳೆ ನೋಡಲಿ. ಹಾಂ ಹೇಳು, how you? ಹೆಂಗಿದ್ಯಾ? ಬರ್ತೀಯ ನಮ್ಮ ಮನೆಗೆ? ಬರ್ತೀಯಾ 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 ಬರ್ತೀಯಾ?
ಅಲ್ಲೇ ಹಾಕ್ತಿರೋದು ಹಾಕಿ ಮಂಜು.
ಏ ಹಾಯ್, how you ಅಂತ ಅಂಬ ಕೇಳ್ತಾವಳು ನೋಡಲಿ. ಹೆಂಗೆ ಕೇಳ್ದವ? ಹಾಯ್.
ಗಣೇಶ ಮತ್ತು ಆಂಜನೇಯ ದೇವಸ್ಥಾನ ಮುಗಿಸ್ಕೊಂಡು ನಾವು ಬಂದ್ವಿ ಕೋಲಾರಮ್ಮ ದೇವಸ್ಥಾನಕ್ಕೆ. ಕೋಲಾರಮ್ಮ ಅಂತ ಫೇಮಸ್ ಆ ಕಡೆ ಎಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ. ನಾನು ಮಾತ್ರ ಇದನ್ನ ನೋಡಿದ್ದು ಫಸ್ಟು, ಅವರೆಲ್ಲ ನೋಡಿದ್ದಾರೆ, ನನಗೆ ಗೊತ್ತಿರಲಿಲ್ಲ, ಇದೆ ಫಸ್ಟು. ಇಲ್ಲಿ ನಿಂತ್ಕೊಂಡು ಕುಶುನ್ ಕರಿಯೋಕ್ಕೆ ಹಾಯ್ ಹಾಯ್ ನಾವು ಇಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತ ಹೆಂಗಂತಿದ್ಲು ಗೊತ್ತಾ? ಬಟ್ ನಾನೇ ಎತ್ಕೊಂಡಿದ್ದರಿಂದ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಬೇಗ ಬೇಗ ದರ್ಶನ ಮಾಡ್ಕೊಂಬಂದ್ವಿ ಎಲ್ಲ ದೇವಸ್ಥಾನನೂ. ಇಲ್ಲಿ ಬರೋಷ್ಟರೊಳಗೆ ಒಂದು 5, 5:30, 6 ಆಗಿತ್ತು ಅಂತ ಅನ್ಕೊಬೋದು. ಸೂರ್ಯ ಮುಳುಗೋಕ್ಕಾಗ್ಬಿಟ್ಟಿದ್ರು ಆಲ್ರೆಡಿ. ಸೊ ಇಲ್ಲೂ ಕೂಡ ದೇವಸ್ಥಾನ ನೋಡಿ, ಹಳೆ ಕಾಲದ ದೇವಸ್ಥಾನಗಳೆಲ್ಲ ಈಗೆಲ್ಲ ಈ ಥರ ಕಟ್ಸೋದೆಲ್ಲ ಕಲ್ಲಿಂದ. ಅವಾಗೆಲ್ಲ ಹೆಂಗೆ ಕಟ್ತಾಯಿದ್ರು ಆ ಥರದನ್ನೆಲ್ಲ ಅಂದರೆ, ಇವಾಗೆಲ್ಲ ಬರೀ ಗ್ರಾನೈಟು ಟೈಲ್ಸ್ ಆ ಥರದ್ದು ಇದು ಮಾಡ್ತಾರೆ. ಅವಾಗೆಲ್ಲ ಕಲ್ಲಲ್ಲಿ ಕಲ್ಲಿನ ಕಟ್ಟಡನೇ ಕಟ್ತಿದ್ದಿದ್ದು. ಈ ದೇವಸ್ಥಾನದಲ್ಲಿ ದೇವ್ರನ್ನ ಡೈರೆಕ್ಟ್ ನೋಡೋಂಗಿಲ್ಲ, ಮಿರರ್ ಇಟ್ಟಿರ್ತಾರೆ, ಅದರಿಂದ ನೋಡಬೇಕಂತೆ. ಒಳಗಡೆ ತುಂಬಾ ಚೆನ್ನಾಗಿದೆ. ಅಲ್ಲಿ ಕತ್ಲೆ ಇದ್ದಿದ್ರಿಂದ ಕರೆಕ್ಟಾಗಿ ಕಾಣಿಸಿಲ್ಲ ನಿಮಗೆ. ನಮ್ಗೆ ಅಲ್ಲಿ ಹೋದಾಗಲೂ ಅಷ್ಟೇ, ನಮಗೂ ಡಾರ್ಕ್ನೆಸ್ಸಲ್ಲಿ ಅಷ್ಟು ಕಾಣಿಸಲ್ಲ. ಬಟ್ ತುಂಬಾ ಚೆನ್ನಾಗಿದೆ ದೇವರು.
ಕನ್ನಡಿಲೇ ಅಲ್ಲೂ ಒಂದು ಕನ್ನಡಿ ಇಟ್ಟಿದ್ದಾರೆ, ನಾನು ಅಲ್ಲಿ ನೋಡ್ಬೇಕೇನೋ
ದೇವ್ರು ಬಂದು ಆ್ಯಕ್ಚುಲಿ ಈ ಥರ ಇರೋದು ಒಳಗಡೆ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಇಟ್ಟಿದ್ದಾರೆ. ಯಾರ್ಯಾರು ಹೋಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ನೋಡಿದ್ದೀರಾ, ಹೆಂಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಅಲ್ಲಿಂದ ಮುಗಿಸಿದ್ವಿ.
ಮಕ್ಕಳೆಲ್ಲ ಎಲ್ಲೋದ್ವು? ಓಡು ಓಡು ಬೇಗ, ಅಲ್ಲೇ ಇದೆ ಹೋಗು ಮುಂದೆ. ಹಾಂ, ಸುಡ್ತೈತಲ್ಲ, ಎತ್ತೆತ್ತದು ಓಡೋದು ಅಂತ.
ಕಣ್ಣು ಕೂಸ್ಕೊಂಡು ಹೋಗೋದು.
ಏನೇ ಆಗಲಿ ಮ್ಯಾನೇಜರ್ ಕಡೆಯವರು ಹತ್ಬಿಟ್ಟಿದೆ.
ಎಲ್ಲ ಹತ್ತಿ ಇದಕ್ಕೆ ಹೋಗಿ ಹತ್ತು ಕೂತ್ಕೋತಾಳೆ ಅಲ್ಲಿ ಮೇಲೆಲ್ಲ.
ಹುಷಾರ್, ಹಿಂದೆಗಡೆ ಹುಷಾರ್ ಕಂದ, ಹಿಂದೆಗಡೆ.
ನಿಮ್ಮನ್ನ ಬೀಳಿಸ್ತಾಳೆ.
ಬೀಳ್ತಾಳೆ ಗ್ರಿಪ್ ಸಿಗಲಿಲ್ಲ ಅಂದಾಗ. ಆಮೇಲೆ
ಕೈ ಹಿಡ್ಕೊ, ಹಂಗೆ ಕೈ ಹಿಡ್ಕೊ.
ದೇವಸ್ಥಾನ ಟೋಟಲಿ ಹಿಂಗಿದೆ. ಅದ್ರ ಪಕ್ಕದಲ್ಲೂ ಒಂದು ದೇವಸ್ಥಾನ ಇತ್ತು, ಹೋಗೋಣ ಅನ್ನೋಷ್ಟ್ರೊಳಗೆ ಲೇಟ್ ಆಗಿತ್ತಲ್ಲ, ತುಂಬ ರಶ್ ಬೇರೆ ಇದ್ದರು ಆ ದೇವಸ್ಥಾನದಲ್ಲಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗೋಕ್ಕಾಗಿಲ್ಲ. ಯಾವಾಗಾದರೂ ಅದೃಷ್ಟ ಐತಿ ಹೋದರೆ ಅಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಊಟ ಮಾಡ್ಕೊಂಬಂದಿದ್ದಲ್ವ, ಬರೀ ಇದು ಜ್ಯೂಸ್ ಕುಡ್ದಿದ್ವಾ, ಜ್ಯೂಸ್ ಗೊತ್ತಿಲ್ಲ ನನಗೆ, ಸೀಬೆಹಣ್ಣು ತಿಂದಿದ್ವಿ. ಅಲ್ಲಿಂದ ಒಂದು ಪಾನಿಪುರಿ ಚೆನ್ನಾಗಿದೆ ಅಂತ ಕರ್ಕೊಂಬಂದರು. ಯಪ್ಪ, ಈ ಥರ ಪಾನಿಪುರಿ ನಿಜವಾಗ್ಲೂ ಬೆಂಗಳೂರಲ್ಲೇ ಎಷ್ಟು ಚೆನ್ನಾಗಿರುತ್ತೆ ಬಂಗಾರಪೇಟೆ ಪಾನಿಪುರಿ ಅಂತೇಳಿ. ಕೋಲಾರಕ್ಕೆ ಬಂದರು ಅದೆಲ್ಲೋ ಮತ್ತೆ ವಾಪಸ್ ಹೋಗಿ, ಅಡ್ರೆಸ್ ನಂಗೆ ಗೊತ್ತಿಲ್ಲ, ಬಂಗಾರಪೇಟೆ ಒಟ್ಟಿಗೆ ಅದು ನಾವು ಬಂದಿದ್ದ ರೋಡಲ್ಲಿ ಮತ್ತೆ ಒಂದಿಷ್ಟು ದೂರ ವಾಪಸ್ ಹೋಗಿ ಮೇನ್ ರೋಡಿಗೆ ಕನೆಕ್ಟ್ ಆದ್ವಿ. ಯಾಕಾದರೂ ಹೋಗ್ಬಿಟ್ವು ಅಂತ ಅನಿಸ್ಬಿಡ್ತು, ಅಷ್ಟು ಖರಾಬಾಗಿತ್ತು ಪಾನಿಪುರಿ ಅಂತ ಹೇಳ್ಬೋದು. ಆದರೆ ಅದರಲ್ಲಿ ಒಂದು ಮಡ್ಕೆಲೇನೋ ಇದು ಕೊಟ್ಟರು, ಪಾನ್, ಅದೇನಪ್ಪ ಅದ್ರ ಹೆಸ್ರು ನಂಗೆ ಗೊತ್ತಾಗ್ತಿಲ್ಲ, ಮರ್ತೋಗ್ಬಿಟ್ಟಿದೆ, ತುಂಬ ದಿನ ಆಯ್ತಲ್ವ ತಿಂದು. ಸೊ ಅದಕ್ಕೆ ಪಾನಿ ಇದು ಚೆನ್ನಾಗಿದೆ, ಪಾನಿನೇ ಚೆನ್ನಾಗಿದೆ ಅಂತ ಹೇಳಿ ಅಲ್ಲಿ ಕರ್ಕೊಂಡೋಗಿದ್ದು. ಲಾಸ್ಟ್ ಟೈಮ್ ಬಂದಾಗ ಚೆನ್ನಾಗಿತ್ತಂತೆ ತುಂಬ. ಸೊ ಹಾಗಾಗಿ ಬಂದಿದ್ರಲ್ವ, ಅದಕ್ಕೆ ಹೋಗಿ ಬರೋಣ ಬನ್ನಿ ಅಲ್ಲಿ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಮಡಿಕೆ, ಓ ಏನಪ್ಪ ನನಗೆ ನಿಜವಾಗ್ಲೂ ಅದ್ರ ಹೆಸರೇ ಬರ್ತಿಲ್ಲ. ಮಡ್ಕೆಲಿ ಹಾಕ್ಬಿಟ್ಟು ಅದಕ್ಕೆ 30 ರುಪೀಸ್ ಏನೋ ಇತ್ತು. ಪಂಚಾಮೃತ ಥರನೇ ಇತ್ತು, ಬಟ್ ಅದೇನು ಹೆಸರು ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಅವತ್ತು ತಿಂದಿದ್ದಾಗಲೇ ಅಷ್ಟೇ ಗೊತ್ತು ನನಗೆ. ಇನ್ನೇನಿಲ್ಲ, ಪಂಚಾಮೃತ ಇತ್ತು, ಮಡ್ಕೆಲಿ ಹಾಕ್ಬಿಟ್ಟು ಕೊಟ್ಟಿದ್ದರು. ಅಷ್ಟೇ ಚೆನ್ನಾಗಿತ್ತು. ಇದೊಂದೇನೋ ಒಂಥರ ಚೆನ್ನಾಗಿತ್ತು ಅಷ್ಟೇ. ಅದು ಬಿಟ್ಟರೆ ಪಾನಿಪುರಿನೂ ಚೆನ್ನಾಗಿರಲ್ಲ, ಮಸಾಲೆ ಪುರಿನೂ ಚೆನ್ನಾಗಿರಲಿಲ್ಲ, ಏನಂದರೆ ಏನೂ ಟೇಸ್ಟ್ ಚೆನ್ನಾಗಿರಲ್ಲ. ಇವ್ರು ಹೇಳಿದ್ದು ನೋಡಿ ಕರ್ಕೊಂಡೋಗಿದ್ದು ನೋಡಿದ್ರೆ ಯಾವುದೋ ದೊಡ್ಡ ಇದೇನೋ ಶಾಪು, ಅಥವಾ ಅಂದರೆ ದೊಡ್ಡ ಶಾಪು ಚೆನ್ನಾಗಿರುತ್ತೆ, ಚಿಕ್ಕದು ಚೆನ್ನಾಗಿರಲ್ಲ ಅಂತಲ್ಲ, ಬಟ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಕರ್ಕೊಂಡೋದ್ರು. ಎಲ್ಲರೂ ಏನೂ ಚೆನ್ನಾಗಿಲ್ಲ ಅಂತ ಹೇಳ್ತಾಯಿದ್ರು ಈ ಸರಿ. ಹೋದ ಸತಿ ಏನೋ ಪಾನಿ ಚೆನ್ನಾಗಿತ್ತು ಅಂದರೆ ನೋಡಿ, ಇಷ್ಟು ಜನ ಈ ಫಿಲಮ್ ಆ್ಯಕ್ಟರ್ಸ್ಗಳು ಬಂದು ತಿನ್ಕೊಂಡು ಹೋಗಿದ್ದಾರೆ, ಅವ್ರದ್ದೆಲ್ಲ ಫೋಟೋಗಳನ್ನ ಹಾಕ್ಕೊಂಡಿದ್ದಾರೆ. ವೆಲ್ ಮೇಂಟೈನ್ ಮಾಡಿದರು. ಬಟ್ ಏನು ಒಂದೊಂದು ಸರಿ ಒಬ್ಬೊಬ್ರಿಗೆ ಫಸ್ಟ್ ಟೈಮ್ ತಿಂದಾಗ ಒಂದು ಟೇಸ್ಟ್ ಅಂತ ಇರುತ್ತೆ, ಆ ಟೇಸ್ಟ್ನ ಮತ್ತೆ ರಿಟರ್ನ್ ನಮ್ಗೆ ಎಲ್ಲೋದ್ರೂ ಆ ಟೇಸ್ಟ್ ಬೀಟ್ ಮಾಡೋಕ್ಕಾಗಲ್ಲ. ಸರಿ ಅಂತ ಹೇಳ್ಬಿಟ್ಟು ಊಟ ಅಲ್ಲಿ ಅದೇ ಊಟ ಆಗೋಯ್ತು ಹೇಳ್ಬೇಕಂದ್ರೆ, ಇನ್ನೇನು ತಿನ್ನಲಿಲ್ಲ. ನನಗನ್ಸಿದ್ದು ಬೆಂಗಳೂರಲ್ಲೇ ಬಂಗಾರಪೇಟೆ ಅಂತ ಇರುತ್ತಲ್ಲ, ಅಲ್ಲಿ ಎಷ್ಟೋ ಚೆನ್ನಾಗಿರುತ್ತೆ. ಒಂದು ಮಸಾಲೆ ಪುರಿ ತೊಗೊಂಡ್ವಿ, ಒಂದು ಟಿಕ್ಕಿ ಪುರಿ ಏನೋ ತೊಗೊಂಡ್ವಿ, ಇನ್ನೊಂದು ಸಮಥಿಂಗ್ ಏನೋ ಶೇರ್ ಮಾಡಿಕೊಂಡೆ ನಾನು. ಇವಳಿಗೇನೋ ಕೊಟ್ಟು ಕೂರಿಸಿ ಇವಳು ಕೈಯೆಲ್ಲ ಮಾಡ್ಕೊಂಬಂದು ಅಲ್ಲಿ ಕೈ ಮಾಡ್ದೇ ಕಾರಲ್ಲಿ ಕೂತ್ಕೊಂಡು ಕಣ್ಣು ಮುಟ್ಕೊಂಡು ಉರಿ ಉರಿ ಕತೆ ಬೇಡ ಇವಳ್ದು, ಎಲ್ಲೋದ್ರೂ ಕಿತಾಪತಿ ಇದ್ರ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಲ್ಲಿದೆ ಏನು ಮತ್ತೆ ಕತ್ಲೆ ಆಗೈತಲ್ಲ, ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಹೋಗಿದ್ರೆ ಯಾವುದಾದ್ರೂ ಪರ್ಟಿಕ್ಯುಲರ್ ಪ್ಲೇಸ್ಗೆ ಹೋಗಿದ್ವಿ ಅಂತ ಕಮೆಂಟ್ ಮಾಡಿ, ನನಗೂ ಕೂಡ ಖುಷಿಯಾಗುತ್ತೆ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye, take care. Vlog ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.